ನಮಸ್ಕಾರ ಎಲ್ರಿಗೂ. ಕರ್ನಾಟಕದ ಪರಿಸರ ಸಂಬಂಧಿ ಚಳುವಳಿಗಳು, ಕರ್ನಾಟಕದಲ್ಲಿ ಯಾವ್ಯಾವ ಚಳುವಳಿಗಳು ನಡೆಯಿತು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಕರ್ನಾಟಕ ಸರ್ಕಾರ ಯಾವ ಯಾವ ಯೋಜನೆಗಳನ್ನು ಪರಿಸರಕ್ಕೆ ಸಂಬಂಧಪಟ್ಟಂಗೆ ಮಾಡಿದೆ ಅಂತೆಲ್ಲ ಈಗ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಬ್ಬನ್ ಪಾರ್ಕ್ ಉಳಿಸಿ ಚಳುವಳಿ 1998. ಮೇಧಾ ಪಾಟ್ಕರ್, AN Yellappa Reddy ಇವರು ಪರಿಸರ ತಜ್ಞರು ಮತ್ತು ನಿವೃತ್ತ ನ್ಯಾಯಮೂರ್ತಿ ನಿಟ್ಟೂರು ಶ್ರೀನಿವಾಸ ರಾವ್ ಅಂತ, ಗಿರೀಶ್ ಕಾರ್ನಾಡ್ ಇವರ ನಾಯಕತ್ವದಲ್ಲಿ ಕಬ್ಬನ್ ಪಾರ್ಕ್ ಉಳಿಸಿ ಚಳುವಳಿ ನಡೀತು. ಕರ್ನಾಟಕ ಸರ್ಕಾರ ಕಬ್ಬನ್ ಪಾರ್ಕಲ್ಲಿ ಶಾಸಕರ ಭವನವನ್ನು ವಿಸ್ತರಣೆ ಮಾಡೋದಕ್ಕೆ ಹಾಗೆ ಕೆಲವೊಂದು ಕೆಲಸಗಳಿಗೋಸ್ಕರ ಕಬ್ಬನ್ ಪಾರ್ಕನ್ನು ಬಳಸ್ಕೊಳ್ಳೋದಕ್ಕೆ ಮುಂದಾಯಿತು. ಇದರ ವಿರುದ್ಧ ಪರಿಸರವಾದಿಗಳು ಏನು ಮಾಡಿದ್ರು, ಚಳುವಳಿಯನ್ನು ಆರಂಭ ಮಾಡಿದ್ರು. ಕಬ್ಬನ್ ಪಾರ್ಕ್ನಲ್ಲಿರುವಂತಹ ವೈವಿಧ್ಯಮಯ ಪರಿಸರವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ವಿಕ್ಟೋರಿಯಾ ರಾಣಿ ಪ್ರತಿಮೆ ಎದುರು ಧರಣಿ ನಡೆಸಿ ಈ ಚಳುವಳಿಯಿಂದ ಸರ್ಕಾರಕ್ಕೆ ಒತ್ತಡ ಹಾಕಿದ್ರು. ಇದರಿಂದ ಸರ್ಕಾರ ಹಿಂದೆ ಸರಿಯಿತು. ಇದು ಕಬ್ಬನ್ ಪಾರ್ಕ್ ಚಳುವಳಿ. ನೆಕ್ಸ್ಟ್ ಎರಡನೇ ಚಳುವಳಿ ನಾಗರಹೊಳೆ ಮತ್ತು ಬಂಡೀಪುರ ಉಳಿಸಿ ಚಳುವಳಿ. 1992-98ರಲ್ಲಿ ಕೊಡಗಿನೊಳಗಡೆ ಇರುವಂಥ ಕಾಡುಗಳಲ್ಲಿ ಬೆಂಕಿ ಬಿದ್ದು ಸಂಪತ್ತು ಮತ್ತು ಅಲ್ಲಿರುವಂಥ ವನ್ಯ ಸಂಪತ್ತು, ಜೀವಿಗಳ ಪ್ರಾಣಕ್ಕೆ ಅಪಾಯ ಉಂಟಾಗಿತ್ತು. ಇದನ್ನು ವಿರೋಧಿಸಿ ನಾಗರಹೊಳೆ ಮತ್ತು ಬಂಡೀಪುರ ಉಳಿಸಿ ಚಳುವಳಿ ಆರಂಭವಾಯಿತು. ಸರ್ಕಾರದ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತೇಳಿ ಪರಿಸರ ಸಂಘಟನೆಗಳು ಹೋರಾಟ ಆರಂಭಿಸಿದ್ವು. ಈ ಬೆಂಕಿ ಬೀಳೋದಕ್ಕೆ ಕಾರಣ ನಾಗರಹೊಳೆ ಮತ್ತು ಬಂಡೀಪುರದಲ್ಲಿ ಲಂಟನಾ ಸಸ್ಯ ಅಂತ, ಇದರಿಂದ ಹೆಚ್ಚು ಕಾಡ್ಗಿಚ್ಚು ಸಂಭವಿಸ್ತಾ ಇತ್ತು. ಅದರಿಂದ ಇದನ್ನು ಅಲಂಕಾರಿಕ ವಸ್ತುವಾಗಿ ಬ್ರಿಟಿಷರು ಭಾರತಕ್ಕೆ ಪರಿಚಯ ಮಾಡಿದ್ರು ಈ ಲ್ಯಾಂಟನಾ ಸಸ್ಯನ. ಇದರಿಂದ ಕಾಡ್ಗಿಚ್ಚು ಹತ್ಕೊಂಡು ಬೆಂಕಿ ಹತ್ಕೊಂಡಿತ್ತು. ಇದಕ್ಕೆ ಸರ್ಕಾರ ನಿರ್ಲಕ್ಷ್ಯನೇ ಕಾರಣ ಅಂತೇಳಿ ಬಂಡೀಪುರ ಉಳಿಸಿ ಅನ್ನೋ ಚಳುವಳಿನ ಪರಿಸರವಾದಿಗಳು ಆರಂಭ ಮಾಡಿದ್ವು. ನೀಲಗಿರಿ ವಿರೋಧಿ ಚಳುವಳಿ 1982-86ರಲ್ಲಿ ಈ ಬಹುರಾಷ್ಟ್ರೀಯ ಕಂಪನಿಗಳಿರ್ತಾವಲ್ಲ, ಇವು ಕರ್ನಾಟಕ ಸರ್ಕಾರದೊಂದಿಗೆ ಒಪ್ಪಂದ ಮಾಡಿಕೊಂಡು ಈ ಬಟ್ಟೆ ತಯಾರು ಮಾಡೋದಕ್ಕೆ ನೀಲಗಿರಿ ಸಸಿಗಳನ್ನು ಬಳಸ್ಕೊತಾ ಇದ್ರು. ಹೀಗಾಗಿ ನೀಲಗಿರಿ ಸಸಿಗಳನ್ನ ಬೆಳೆಸೋದಕ್ಕೋಸ್ಕರ ಕಂಪ್ನಿಗಳು ಮುಂದಾದವು. ನೀಲಗಿರಿ ರಾಗಿ ಈ ಗೋಮಾಳಗಳಲ್ಲಿ, ಒಣ ಪ್ರದೇಶಗಳಲ್ಲಿ ರಾಗಿ ಭತ್ತ ಬೆಳೆಯೋದು ಬದಲಾಗಿ ನೀಲಗಿರಿ ಸಸಿಗಳನ್ನು ನೆಡುವಂತೆ ಪ್ರೋತ್ಸಾಹ ಕೊಡ್ತಿದ್ರು ಸರ್ಕಾರದವರು. ಕೆಲವೇ ವರ್ಷಗಳಲ್ಲಿ ಏನಾಯಿತು ಅಂದರೆ ಈ ನೀಲಗಿರಿ ಮರಗಳಿಂದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋದವು. ಏನಂದರೆ ಭೂಮಿಯ ತೇವಾಂಶ ಕ್ಷೀಣಿಸೋದಕ್ಕೆ ಆರಂಭ ಆಯಿತು. ಅಂತರ್ಜಲ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಬೆಳೆಯ ಒಳಗಡೆ ಇರುವಂಥ ತೇವಾಂಶ ಎಲ್ಲ ಹೀರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯಿತು. ಇದರಿಂದ ಸಿಟ್ಟಿಗೆದ್ದಂಥ ರೈತರು ಏನು ಮಾಡಿದ್ರು, 1982ರಲ್ಲಿ ಹಾಸನದ ಯಳಗುಂದದಲ್ಲಿ, 1983ರಲ್ಲಿ ತುಮಕೂರಲ್ಲಿ, 1986ರಲ್ಲಿ ಚಿಕ್ಕಮಗಳೂರಿನ ಕೋಗಿಲೆ ಹಳ್ಳ ಹಾಗೂ ಚನ್ನ ಹಳ್ಳಗಳಲ್ಲಿ ಈ ನೀಲಗಿರಿ ವಿರೋಧಿ ಚಳುವಳಿನ ಆರಂಭ ಮಾಡಿದ್ರು. ಇದರಿಂದ ಒತ್ತಡಕ್ಕೆ ಸಿಲುಕಿದಂಥ ಸರ್ಕಾರ ಹಿಂದೆ ಸರಿತು. ಇದರಿಂದ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸ್ತವೆ. ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರದ ಬೆಟ್ಟ ದೊಡ್ಡ ಬೆಟ್ಟ, ಇದು ಸಹ ನೆನಪಿರಲಿ ನಿಮಗೆ. ಇನ್ನು ಕೈಗಾರಿಕಾ ನಗರಗಳ ವಿರುದ್ಧ ಚಳುವಳಿ 1993. ಬೆಂಗಳೂರಲ್ಲಿ 1993ರಲ್ಲಿ ಜಪಾನ್ ತಂತ್ರಜ್ಞಾನನ ಬಳಕೆ ಮಾಡಿಕೊಂಡು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಮುಂದಾಗುತ್ತೆ. ಅಂದರೆ ನವ ವಸಾಹತುಶಾಹಿಯ ಪ್ರವೇಶ ಅಂತ ಇದನ್ನು ವಿರೋಧ ಮಾಡಿಕೊಂಡು ಚಳುವಳಿಗಳನ್ನು ಪ್ರಾರಂಭಿಸ್ತು. ಈ ಪರಿಸರ ಸಂಘಟನೆಗಳು ಜಪಾನ್ ಕೈಗಾರಿಕಾ ನಗರ ವಿರೋಧಿ ಎನ್ನುವ ಒಕ್ಕೂಟನ ಸ್ಥಾಪನೆ ಮಾಡಿಕೊಂಡ್ರು. ಡಾಕ್ಟರ್ ಚಿದಾನಂದ ಮೂರ್ತಿ ಮತ್ತು KV Subbanna ಅವರ ನಾಯಕತ್ವದಲ್ಲಿ ಈ ಚಳುವಳಿ ಪ್ರಾರಂಭ ಆಯಿತು. ಈ ಚಳುವಳಿಯನ್ನು ಮನಗೊಂಡಂಥ ಸರ್ಕಾರ ಜಪಾನ್ ಆಧಾರಿತ ಕೈಗಾರಿಕಾ ಕಾಲೋನಿ ಸ್ಥಾಪಿಸುವ ತನ್ನ ನಿರ್ಧಾರದಿಂದ ಹಿಂದೆ ಸರಿತು. ಇನ್ನು ನೆಕ್ಸ್ಟು ಬೇಡ್ತಿ ನದಿ ಅಣೆಕಟ್ಟೆ ವಿರೋಧಿ ಚಳುವಳಿ ಅಂತ. ಅಂದರೆ ಈ ಬೇಡ್ತಿ ನದಿಗೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಿಯುವಂಥ ಬೇಡ್ತಿ ನದಿಗೆ ಅಣೆಕಟ್ಟನ್ನು ಕಟ್ಟೋದಕ್ಕೋಸ್ಕರ ಸರ್ಕಾರ ಈ ಯೋಜನೆಯನ್ನು ಸಿದ್ಧಪಡಿಸ್ತು. ಈ ಯೋಜನೆಯನ್ನು ವಿರೋಧಿಸಿ, ಅಂದರೆ ವಿದ್ಯುತ್ ಉತ್ಪಾದನೆ ಮಾಡಬೇಕು ಅನ್ನೋ ಒಂದು ಸರ್ಕಾರದ ಯೋಜನೆ ಇದು. ಇದನ್ನು ವಿರೋಧಿಸಿ ಉತ್ತರ ಕನ್ನಡ ಜಲವಿದ್ಯುತ್ ವಿರೋಧಿ ಸಮಿತಿ ಅಂತಲೇ ಪರಿಸರವಾದಿಗಳು ಸ್ಥಾಪನೆ ಮಾಡಿಕೊಂಡ್ರು ಅನಸೂಯ ಶರ್ಮಾ ಅವರ ನಾಯಕತ್ವದಲ್ಲಿ. ಈ ಚಳುವಳಿಗೆ ಸುಂದರ್ಲಾಲ್ ಬಹುಗುಣ ಅವರು 1976ರಲ್ಲಿ ಉತ್ತರಾಖಂಡದಲ್ಲಿ ನಡೆದಂಥ ಚಿಪ್ಕೋ ಚಳುವಳಿಯ ನೇತೃತ್ವ ವಹಿಸಿದ್ರು ಇವರು, ಸುಂದರ್ಲಾಲ್ ಬಹುಗುಣ ಅವರು. ಇವರ ಮಾರ್ಗದರ್ಶನದಿಂದ ಅನಸೂಯ ಶರ್ಮಾ ಅವರ ನಾಯಕತ್ವದಿಂದ ಬೇಡ್ತಿ ನದಿ ಅಣೆಕಟ್ಟೆ ವಿರೋಧಿ ಚಳುವಳಿನ ಆರಂಭ ಮಾಡಿದ್ರು. ಇದರಿಂದನೂ ಸಹ ಸರ್ಕಾರ ಹಿಂದೆ ಸರಿತು ಈ ಚಳುವಳಿ ಹೋರಾಟಗಾರರಿಂದ. ಮೀನುಗಾರರ ಚಳುವಳಿ 1995 ಆಗಸ್ಟಲ್ಲಿ ದಕ್ಷಿಣ ಕನ್ನಡ ಮತ್ತು ಮಂಗಳೂರಲ್ಲಿ ಈ ಚಳುವಳಿ ಆರಂಭ ಆಗುತ್ತೆ. ಅಂದರೆ MRPL, Mangalore Refinery and Petrochemical Limited ಅಂತ ಈ ಕಾರ್ಖಾನೆಯಿಂದ ಹೊರ ಬರ್ತಾ ಇದ್ದಂಥ ಕಲುಷಿತ ನೀರು ಸಮುದ್ರನ ಸೇರ್ತಾ ಇತ್ತು. ಈ ನೀರಲ್ಲಿ ಕ್ಯಾಡ್ಮಿಯಂ ಮತ್ತು ಪಾದರಸಗಳಂಥ ವಿಷಕಾರಿ ಅಂಶಗಳು ಸೇರಿಕೊಂಡಿತ್ತು. ಹಾಗಾಗಿ ಈ ನೀರನ್ನು ಕೊಳಚೆ ನೀರು ಸಮುದ್ರ, ಈ ಕೊಳಚೆ ನೀರು ಸಮುದ್ರನ ಸೇರಿದಾಗ ಅಲ್ಲಿದ್ದಂಥ ಮೀನುಗಳು ಸಾಯೋದಕ್ಕೆ ಸ್ಟಾರ್ಟ್ ಆಯಿತು. ಮೀನುಗಾರರ ಜೀವನೋಪಾಯಕ್ಕೆ ತೊಂದರೆ ಆಗ್ತಾಯಿತ್ತು. ಅದಕ್ಕೋಸ್ಕರ ಇದನ್ನು ವಿರೋಧಿಸಿ 1 ಲಕ್ಷ ಮೀನುಗಾರರು ಮತ್ತು ಅದ್ರ ಜೊತೆಗೆ ಅನೇಕ ಸಂಘ ಸಂಸ್ಥೆಗಳು ಸಹ ಜೊತೆ ಸೇರಿ ಒಟ್ಟಾಗಿ ಚಳುವಳಿಯನ್ನು ಪ್ರಾರಂಭ ಮಾಡಿದ್ರು.
ಈ ಪರಿಣಾಮವಾಗಿ ಸರ್ಕಾರ ಕೊಳಚೆ ನೀರಿನ ಪುನರ್ಬಳಕೆ ಹಾಗೂ ನಿರ್ವಹಣೆ ಮಾಡಬೇಕು ಅಂತ MRPL ಕಾರ್ಖಾನೆಗೆ ಆದೇಶ ನೀಡಿತು. ಎಂಡೋಸಲ್ಫಾನ್ ದುರಂತ ಅಂತ, ಎಂಡೋಸಲ್ಫಾನ್ ಅನ್ನೋದು ಒಂದು ಕೆಮಿಕಲ್. 1995 2002ರಲ್ಲಿ ಈ ದುರಂತ ಸಂಭವಿಸುತ್ತೆ. ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ಈ ಎಂಡೋಸಲ್ಫಾನ್ನ ಗೋಡಂಬಿ ತೋಟಗಳಿಗೆ ಸಿಂಪಡಿಸ್ತಾ ಇದ್ರು. ಸಾಮಾನ್ಯವಾಗಿ ಗೋಡಂಬಿ ಬೆಳೆಯೋದು ಆ ಕಡೆನೇ ಅಲ್ವಾ, ದಕ್ಷಿಣ ಕನ್ನಡ ಕರಾವಳಿ ಭಾಗಗಳಲ್ಲಿ. ಆಗ ತೋಟಗಳಿಗೆ ಕೀಟನಾಶಕವಾಗಿ ಹೆಲಿಕಾಪ್ಟರ್ ಮೂಲಕ ಈ ಎಂಡೋಸಲ್ಫಾನ್ನ ಸಿಂಪಡಣೆ ಮಾಡ್ತಾಯಿದ್ರು. ಇದರಿಂದ ಏನಾಗ್ತಿತ್ತು ಅಂದರೆ ಈ ಕಲುಷಿತ ಈ ಕೆಮಿಕಲ್ಲು ಗಾಳಿ ಮತ್ತು ನೀರಲ್ಲಿ ಮಿಕ್ಸ್ ಆಗಿ ಅಲ್ಲಿರೋಂಥ ಜನರುಗಳಿಗೆ ಕ್ಯಾನ್ಸರ್, ಪಿಟ್ಸ್, ಅಸ್ತಮಾ, ತಲೆ ಊದ್ಕೊಳ್ಳೋದು, ಕುರುಡುತನ ಉಂಟಾಗೋದು, ಬುದ್ಧಿಮಾಂದ್ಯತೆ, ಅಂಗವಿಕಲತೆ, ಚರ್ಮ ರೋಗಗಳಂಥ ಭಯಾನಕ ರೋಗಗಳಿಗೆ ಅಲ್ಲಿರೋರು ತುತ್ತಾಗ್ತಿದ್ರು. ಇದರಿಂದ ನಡೆಸಿದಂಥ ಅಧ್ಯಯನದಲ್ಲಿ ಗೊತ್ತಾಯಿತು ಇದಕ್ಕೆಲ್ಲ ಕಾರಣ ಎಂಡೋಸಲ್ಫಾನ್ ಅನ್ನೋ ಒಂದು ಕೆಮಿಕಲ್ ಕಾರಣ ಅಂತ. ಇದನ್ನು ವಿರೋಧ ಮಾಡಿ ಇದು ಬಳಕೆಯನ್ನು ನಿಷೇಧ ಮಾಡ್ತು. ಈ ಕೆಮಿಕಲ್ಸಿಂದ ಕೆಲವೊಂದು ರೋಗಗಳು ಬರುತ್ತವಲ್ಲ, ಇಟಾಯಿ ಇಟಾಯಿ ರೋಗ ಕ್ಯಾಡ್ಮಿಯಮಿಂದ, ಮೀನಾಮಾಟ ಪಾದರಸದಿಂದ ಬರುತ್ತೆ, ಯುಕೈಚಿ ಅಸ್ತಮ ಅನ್ನೋದು ಸಲ್ಫರ್ ಡೈಆಕ್ಸೈಡ್, ಗಂಧಕದ ಡೈಆಕ್ಸೈಡಿಂದ ಬರುತ್ತೆ ಅಸ್ತಮ, ನಿಗಾಟ ಮೀನಮಾಟ ಅಂತ ಪಾದರಸದಿಂದ ಬರುತ್ತೆ, ಮೀನಮಾಟ, ನಿಗಾಟ, ಮೀನಮಾಟ. ಅಪ್ಪಿಕೋ ಚಳುವಳಿ 1983 ಸೆಪ್ಟೆಂಬರ್ 8 ಇದು ಶುರುವಾಯಿತು. ಚಿಪ್ಕೋ ಚಳುವಳಿಯ ಮಾದರಿಯಂತೆ ಇದು ಶುರುವಾಗಿರೋದು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಹಳ್ಳಿಗರು ಮತ್ತು ಶಿವಮೊಗ್ಗ ಜಿಲ್ಲೆಯ ಹಳ್ಳಿಗರು ಈ ಅಪ್ಪಿಕೋ ಚಳುವಳಿನ ಪ್ರಾರಂಭ ಮಾಡಿದ್ರು. ಪಾಂಡುರಂಗ ಹೆಗ್ಡೆ ಅವರ ನಾಯಕತ್ವ ವಹಿಸ್ಕೊಂಡಿದ್ರು. ಗುತ್ತಿಗೆದಾರರಿಂದ ಪಶ್ಚಿಮ ಘಟ್ಟದ ಅರಣ್ಯಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಈ ಚಳುವಳಿನ ಆರಂಭ ಮಾಡಿದ್ರು. ಅಂದರೆ ಚಿಪ್ಕೋ ಚಳುವಳಿಯ ದಕ್ಷಿಣ ಭಾರತದ ಅವತರಣಿಕೆ. ಅಂದರೆ ಚಿಪ್ಕೋ ಚಳುವಳಿ ಉತ್ತರ ಭಾರತದಲ್ಲಿ ನಡೆದರೆ ಈ ಅಪ್ಪಿಕೋ ಚಳುವಳಿ ದಕ್ಷಿಣ ಭಾರತದಲ್ಲಿ ನಡೆಯುತ್ತೆ, ಅದರ ಒಂದು ಅವತರಣಿಕೆ ಅಂತ ಹೇಳ್ತಾರೆ. ಅರಣ್ಯ ಇಲಾಖೆಯ ಗುತ್ತಿಗೆದಾರರಿಂದ, ಅರಣ್ಯವನ್ನು ಗುತ್ತಿಗೆ ಕೊಟ್ಟಿರ್ತಾರಲ್ಲ, ಆ ಗುತ್ತಿಗೆದಾರರಿಂದ ಅರಣ್ಯ ನಾಶವನ್ನು ತಡೆಯೋದಕ್ಕೋಸ್ಕರ ಮರಗಳನ್ನು ಅಪ್ಪಿಕೊಳ್ಳುವ ಮೂಲಕ ಈ ಚಳುವಳಿನ ಆರಂಭ ಮಾಡ್ತಾರೆ. ಹಾಗಾಗಿ ಈ ಚಳುವಳಿ ನಡೆದಿದ್ದು 1983 ಸೆಪ್ಟೆಂಬರ್ 8. ಹಾಗಾಗಿ ಸೆಪ್ಟೆಂಬರ್ 8ನ್ನು ಕರ್ನಾಟಕ ಸರ್ಕಾರ ಸಹ್ಯಾದ್ರಿ ದಿನ ಅಂತ ಘೋಷಣೆ ಮಾಡಿದೆ. ಸುಮಾರು 38 ದಿನಗಳ ಕಾಲ ಈ ಚಳುವಳಿ ನಡೆಯುತ್ತೆ. ಇದರಲ್ಲಿ ಕಾಲ್ನಡಿಗೆ, ಜನಪದ ನೃತ್ಯಗಳು, ಬೀದಿ ನಾಟಕಗಳು ಇತ್ಯಾದಿಗಳ ಮೂಲಕ ಅರಣ್ಯಗಳ ಮಹತ್ವವನ್ನು ಜನರಲ್ಲಿ ಅರಿವು ಮೂಡಿಸುವಂಥದ್ದು ಒಂದು ಈ ಚಳುವಳಿಯ ಉದ್ದೇಶ. ಕೊನೆಗೆ ಸರ್ಕಾರ ಒತ್ತಡಕ್ಕೆ ಸಿಲುಕಿ ಈ ಗುತ್ತಿಗೆಯನ್ನು ಸಹ ವಾಪಸ್ ಮಾಡ್ಕೊಂತರು, ರದ್ದುಪಡಿಸ್ತು.
ಪಶ್ಚಿಮ ಘಟ್ಟ ರಕ್ಷಿಸಿ ಚಳುವಳಿ 1988ರಲ್ಲಿ ಪಶ್ಚಿಮ ಘಟ್ಟದ ಶ್ರೇಣಿಗಳಲ್ಲಿ ಇದು ಶುರುವಾಯಿತು. ಕೈಲಾಶ್ ಮಲ್ಹೋತ್ರಾ ಅವರು ನಾಯಕತ್ವವನ್ನು ವಹಿಸ್ಕೊಂಡಿದ್ದರು. ಪಶ್ಚಿಮ ಘಟ್ಟ ಶ್ರೇಣಿಯ ಸಂರಕ್ಷಣೆ ಮಾಡೋದಕ್ಕೋಸ್ಕರ, ಅಲ್ಲಿರುವಂಥ ವೈವಿಧ್ಯಮಯವಾದಂಥ ಅರಣ್ಯಗಳ ನಾಶವನ್ನು ತಡೆಗಟ್ಟೋದಕ್ಕೋಸ್ಕರ, ಅಲ್ಲಿ ಅಭಿವೃದ್ಧಿ ಚಟುವಟಿಕೆಗಳನ್ನು ವಿವೇಚನಾಯುತವಾಗಿ ಕೈಗೊಳ್ಳೋದಕ್ಕೆ ಸರ್ಕಾರಕ್ಕೆ ಆಗ್ರಹ ಮಾಡೋದಕ್ಕೋಸ್ಕರ ಈ ಚಳುವಳಿನ ಪ್ರಾರಂಭ ಮಾಡಿದ್ರು. ಕೈಲಾಸ್ ಮಲ್ಹೋತ್ರಾ ಅವರ ನೇತೃತ್ವದಲ್ಲಿ 100 ದಿನಗಳ ಕಾಲ್ನಡಿಗೆ ಮೂಲಕ ಗೋವಾಗೆ ಹೋಗಿ ಅಲ್ಲಿ ಸಮಾವೇಶ ಕೈಗೊಂಡು ಪಶ್ಚಿಮ ಘಟ್ಟದ ಪ್ರಾಮುಖ್ಯತೆಯನ್ನು ಜನರಿಗೆ ತಿಳಿಸ್ಕೊಟ್ರು. ಪ್ರಪಂಚದಲ್ಲಿ 36 ಹಾಟ್ಸ್ಪಾಟ್ ಇದೆಯಲ್ಲ, ಅದರಲ್ಲಿ ಪಶ್ಚಿಮ ಘಟ್ಟನೂ ಸಹ ಒಂದು. ನಮ್ಮ ಭಾರತದಲ್ಲಿ 4 ಹಾಟ್ಸ್ಪಾಟ್ ಇದ್ದಾವೆ. ಸುಂಡಾಲ್ಯಾಂಡ್ ನಿಕೋಬಾರ್ ದ್ವೀಪದ್ದು, ಇಂಡೋ ಬರ್ಮಾ, ಪೂರ್ವ ಹಿಮಾಲಯ ಮತ್ತು ಪಶ್ಚಿಮ ಘಟ್ಟಗಳು. ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಆನೈಮುಡಿ. ಕರ್ನಾಟಕದಲ್ಲಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಆಗುಂಬೆ. ಪಶ್ಚಿಮ ಘಟ್ಟಗಳ ಅಧ್ಯಯನಕ್ಕಾಗಿ ಗಾಡ್ಗಿಲ್ ಸಮಿತಿ ನೇಮಕ ಆಗಿತ್ತು. ನಂತರ ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಸಮಿತಿನೂ ಸಹ ನೇತೃತ್ವ ವಹಿಸ್ಕೊಂಡಿದ್ರು. ಇತ್ತೀಚೆಗೆ ಸಂಜಯ್ ಕುಮಾರ್ ನೇತೃತ್ವದಲ್ಲಿ ನೂತನ ಸಮಿತಿನೂ ಸಹ ರಚನೆ ಆಗಿದೆ ಪಶ್ಚಿಮ ಘಟ್ಟಗಳ ಅಧ್ಯಯನಕ್ಕಾಗಿ. ನಂತರ ಪರಿಸರಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ಯಾವ ಯಾವ ಯೋಜನೆಗಳನ್ನು ಕೈಗೊಂಡಿದೆ ಅಂತ. ಪರಿಸರವನ್ನು ಉಳಿಸೋದಕ್ಕೋಸ್ಕರ, ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಮ್ಮ ಕರ್ನಾಟಕ ಸರ್ಕಾರ ಹಲವಾರು ಯೋಜನೆಗಳನ್ನ ಕೈಗೊಂಡಿದೆ. ಅದರಲ್ಲಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ, ಅಂದರೆ ಕರ್ನಾಟಕ ಅರಣ್ಯ ಇಲಾಖೆಯ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ KAPY ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ 2011-12ರಲ್ಲಿ ಪ್ರಾರಂಭ ಆಯಿತು. ಅರಣ್ಯವನ್ನು ಹೆಚ್ಚಿಸೋದಕ್ಕೋಸ್ಕರ, ರೈತರು ಹಾಗೂ ಸಾಮಾನ್ಯ ಜನರಿಗೆ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮದ ಮೂಲಕ ಹತ್ತಿರದಲ್ಲೇ ಇರುವಂಥ ಅರಣ್ಯ ಇಲಾಖೆಯಿಂದ ನರ್ಸರಿಗಳಲ್ಲಿ ರೈತರಿಗೆ ಕಡಿಮೆ ಬೆಲೆಯಲ್ಲಿ ಬೀಜಗಳನ್ನ ವಿತರಣೆ ಮಾಡ್ತಿದ್ರು. ಈ ಬೀಜಗಳನ್ನ ಅವರು ತಮ್ಮ ಕೃಷಿ ಭೂಮಿಯಲ್ಲಿ ನೆಟ್ಟು ಬೆಳೆಸಬೇಕಾಗಿತ್ತು. ಒಂದು ವರ್ಷದ ನಂತರ ಯಾವ್ಯಾವ ಗಿಡಗಳು ಉಳಿದಿರ್ತಾವೋ ಆ ಗಿಡಗಳಿಗೆ 35 ರೂಪಾಯಿ ಕೊಡ್ತಾಯಿದ್ರು. ಅದಾದಮೇಲೆ 2-3 ವರ್ಷ ಆದಮೇಲೆ ಉಳಿದಿರೋ ಅಂಥ ಗಿಡಗಳಿಗೆ, ಬದುಕಿರೋ ಅಂಥ ಗಿಡಗಳಿಗೆ 40ರಿಂದ 50 ರೂಪಾಯಿ ಕೊಡ್ತಾಯಿದ್ರು. ಇದರಿಂದ ಮರಗಳ ಸಂಖ್ಯೆಯೂ ಹೆಚ್ಚಾಗ್ತಾಯಿತ್ತು, ರೈತರಿಗೆ ಸ್ವಲ್ಪ ಪ್ರಮಾಣದ ಆದಾಯವೂ ಸಹ ಸಿಕ್ಕಂಗಾಗ್ತಿತ್ತು. ಇದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಕರ್ನಾಟಕ ಸರ್ಕಾರ ಕೈಗೊಂಡಿರುವಂಥದ್ದು. ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ರಾಯಭಾರಿ ದರ್ಶನ್ ಅವರು, ನಮ್ಮ ಸಿನಿಮಾ ಹೀರೋ ದರ್ಶನ್ ಅವರು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ರಾಯಭಾರಿಯಾಗಿದ್ದಾರೆ. ಪರಿಸರ ಕ್ಷೇತ್ರದ ರಾಯಭಾರಿಯಾಗಿ ಸಾಲು ಮರದ ತಿಮ್ಮಕ್ಕ ಅವರು ಮತ್ತು ಅರಣ್ಯ ವಿಶ್ವಕೋಶದ ರಾಯಭಾರಿಯಾಗಿ ತುಳಸಿ ಗೌಡ ಅವರು ಇದ್ದಾರೆ.
ಇದಾದಮೇಲೆ ಚಿಣ್ಣರ ವನದರ್ಶನ ಅನ್ನೋ ಯೋಜನೆ ಮಾಡ್ತು. ಯೋಜನೆಯನ್ನು ಕೈಗೊಳ್ತು ಕರ್ನಾಟಕ ಸರ್ಕಾರ 2014-15ರಲ್ಲಿ. ಏನು ಈ ಯೋಜನೆಯ ಉದ್ದೇಶ ಅಂದರೆ, ಪ್ರೌಢಶಾಲಾ ವಿದ್ಯಾರ್ಥಿಗಳಲ್ಲಿ ಅರಣ್ಯದ ಪ್ರಾಮುಖ್ಯತೆಯನ್ನು ಮತ್ತು ವನ್ಯಜೀವಿ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ, ಆ ಮಕ್ಕಳಿಗೆ ಅರಣ್ಯ ಮತ್ತು ವನ್ಯಜೀವಿಗಳ ಪ್ರಾಮುಖ್ಯತೆ ತಿಳಿಸೋದಕ್ಕೋಸ್ಕರ, ಭವಿಷ್ಯದಲ್ಲಿ ಅದ್ರ ಬಗ್ಗೆ ವಿಶೇಷ ಕಾಳಜಿನ ವಹಿಸೋದಕ್ಕೋಸ್ಕರ, ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣೆಯನ್ನು ಖಾತ್ರಿಪಡಿಸೋದಕ್ಕೋಸ್ಕರ ಚಿನ್ನ ಅವರನ್ನು ಪಕ್ಕದಲ್ಲೇ ಹತ್ತಿರದಲ್ಲಿರುವಂಥ ಸಣ್ಣ ಪುಟ್ಟ ಕಾಡುಗಳಿಗೆ ಕರ್ಕೊಂಡು ಹೋಗ್ತಾಯಿದ್ರು ಟ್ರಿಪ್ ಥರ. ಇದಾದಮೇಲೆ ದೇವರ ಕಾಡು ಯೋಜನೆ ಅಂತ, ದೈವೀವನ ಅಥವಾ ದೇವರ ಕಾಡು ಯೋಜನೆ 2011-12ರಲ್ಲಿ ಇದು ಪ್ರಾರಂಭ ಆಗಿದ್ದು. ಕರ್ನಾಟಕ ಸರ್ಕಾರ ಯೋಜನೆಯನ್ನು 2011-12ರಲ್ಲಿ ಪ್ರಾರಂಭ ಮಾಡ್ತು. ಸ್ಥಳೀಯ ಜೀವವೈವಿಧ್ಯತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ದೇವಸ್ಥಾನಗಳ ಸುತ್ತಲೂ ಅರಣ್ಯವನ್ನು ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ದೇವರ ಕಾಡು ಯೋಜನೆ ಅಂತ ಅದಕ್ಕೆ ಇದಕ್ಕೆ ಹೆಸರು ಬಂದಿರೋದು. ಕಾಶಿವನ, ನಕ್ಷತ್ರವನ, ನವಗ್ರಹವನ, ಪಂಚಾಯತ್ ವನ, ಅಷ್ಟದಿಕ್ಪಾಲಕ ವನ, ಈ ಥರ ವನಗಳನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ, ಸೃಷ್ಟಿ ಮಾಡೋದಕ್ಕೆ ಅವಕಾಶ ಕೊಟ್ಟವು. ಧಾರ್ಮಿಕವಾಗಿ ಪೂಜನೀಯವಾಗಿರುವಂಥ ಮರಗಳನ್ನ, ಧಾರ್ಮಿಕವಾಗಿ ಪೂಜನೀಯವಾಗಿರುವಂಥ ಪ್ರಭೇದಗಳುಳ್ಳ ಮರಗಳನ್ನು, ಅಂದರೆ ಆಲದ ಮರ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಬೇವಿನ ಮರ, ಬನ್ನಿ ಮರ, ತಾರೆ ಮರ, ಬಿಲ್ವಪತ್ರೆ ಮರ, ಗೋಣಿ ಮರ, ನೇರಳೆ ಮರ, ನಾಗಸಂಪಿಗೆ ಮರ, ಕಗ್ಗಲಿ ಮರ, ಈ ಮರಗಳನ್ನ ದೇವಸ್ಥಾನ ಸುತ್ತಲೂ ಬೆಳೆಸೋದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು. ಇದರಿಂದಾಗಿ ದೇವಸ್ಥಾನಗಳಿಗೆ ಬರುವಂಥ ಜನಗಳಿಗೆ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯ ಬಗ್ಗೆ ಆಸಕ್ತಿ ಬರೋ ಹಾಗೆ ಮಾಡುವಂಥದ್ದು ಇದ್ರ ಉದ್ದೇಶ. ದೈವಿ ವನದ ಅಂದರೆ ದೇವಸ್ಥಾನ ಸುತ್ತಲೂ ಒಂದು ರಕ್ಷಣೆ, ಒಂದು ಕಾಂಪೌಂಡ್ ಥರ ಬೇಲಿಗಾಗಿ ಇದನ್ನು ಹಾಕೋದು ಒಂದು ಉದ್ದೇಶ. ಇದರಿಂದ ಉಪಯೋಗ ಆಗುತ್ತೆ. ಈ ಮೂಲಕ 300 ಹೆಕ್ಟೇರ್ ಪ್ರದೇಶದಲ್ಲಿ ದೈವಿ ವನವನ್ನು ಬೆಳೆಸುವಂಥ ಗುರಿನ ತೆಗೆದುಕೊಂಡಿತ್ತು ಸರ್ಕಾರ. ಈಗ ಇತ್ತೀಚೆಗೆ 2023-24ರ ಬಜೆಟ್ನಲ್ಲಿ ಸಿದ್ದರಾಮಯ್ಯವರು ಶಿಕ್ಷಣ ಇಲಾಖೆ ಮತ್ತು ಅರಣ್ಯ ಇಲಾಖೆ ಸಹಭಾಗಿತ್ವದಲ್ಲಿ 50 ಲಕ್ಷ ಸಸಿಗಳನ್ನ ನೆಡೋ ಉದ್ದೇಶ ಘೋಷಣೆ ಮಾಡಿದ್ದಾರೆ. ಸಸ್ಯ ಶ್ಯಾಮಲೆ ಕಾರ್ಯಕ್ರಮ ಅಂತ ಈ ಕಾರ್ಯಕ್ರಮ. ಇದರಲ್ಲಿ 50 ಲಕ್ಷ ಸಸಿಗಳನ್ನ ಶಿಕ್ಷಣ ಇಲಾಖೆ ಮತ್ತು ಅರಣ್ಯ ಇಲಾಖೆಯವರ ಸಹಭಾಗಿತ್ವದಲ್ಲಿ ಕೈಗೊಂಡಿದ್ದಾರೆ. ಕರ್ನಾಟಕ ವನ್ಯಜೀವಿ ಮಂಡಳಿ. ಈ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಇದಕ್ಕೆ ತಿದ್ದುಪಡಿ ತಂದು 2003ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಹಾಗೆ ರಾಜ್ಯ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ವನ್ಯಜೀವಿ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ರು. ಈ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಮತ್ತು ಕರ್ನಾಟಕ ವನ್ಯಜೀವಿ ಮಂಡಳಿ ಇವೆರಡೂ ಸಹ ಶಾಸನಾತ್ಮಕ ಸಂಸ್ಥೆಗಳು. ರಾಷ್ಟ್ರೀಯ ವನ್ಯಜೀವಿ ಮಂಡಳಿಗೆ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರ್ತಾರೆ, ಉಪಾಧ್ಯಕ್ಷರು ಕೇಂದ್ರ ಪರಿಸರ ಮತ್ತು ಅರಣ್ಯ ಇಲಾಖೆಯ ಮಂತ್ರಿಗಳಾಗಿರ್ತಾರೆ. NWB, National Board for Wild Life, ರಾಷ್ಟ್ರೀಯಕ್ಕೆ ಸಂಬಂಧಪಟ್ಟಾಗೆ. ಇನ್ನು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗ ನೋಡೋದಾದರೆ ಕರ್ನಾಟಕ ವನ್ಯಜೀವಿ ಮಂಡಳಿ, ಇದರ ಅಧ್ಯಕ್ಷರು ಮುಖ್ಯಮಂತ್ರಿಗಳಾಗಿರ್ತಾರೆ.
ಪದನಿಮಿತ್ತ ಹುದ್ದೆ ಇದು. ಕರ್ನಾಟಕದ ಮುಖ್ಯಮಂತ್ರಿಗಳೇ ಯಾರೇ ಆಗಲಿ, ಮುಖ್ಯಮಂತ್ರಿಗಳು ಯಾರಾಗ್ತಾರೋ ಅವರೇ ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಉಪಾಧ್ಯಕ್ಷರು ಪರಿಸರ ಮತ್ತು ಅರಣ್ಯ ಮಂತ್ರಿಗಳಾಗಿರ್ತಾರೆ. ಇದು ಕೇಂದ್ರ ಕಚೇರಿ ಬೆಂಗಳೂರಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಪಾರಂಪರಿಕ ವೃಕ್ಷಗಳನ್ನ ಘೋಷಣೆ ಮಾಡಿದ್ದಾರೆ. ಜೈವಿಕ ವೈವಿಧ್ಯತಾ ಕಾಯ್ದೆ 2002 ಸೆಕ್ಷನ್ 63ರ ಅಡಿ ರಾಜ್ಯ ಜೀವ ವೈವಿಧ್ಯತಾ ಮಂಡಳಿಯು ಪ್ರಾಮುಖ್ಯತೆ ಪಡೆದಿರುವಂಥ ಐತಿಹಾಸಿಕ ಹಿನ್ನೆಲೆ ಇರುವಂಥ ಪಾರಂಪರಿಕ ವೃಕ್ಷಗಳು, ಈ ವೃಕ್ಷಗಳನ್ನ ಘೋಷಣೆ ಮಾಡಿದೆ. ಕರ್ನಾಟಕದಲ್ಲಿರುವ ಪಾರಂಪರಿಕ ವೃಕ್ಷಗಳನ್ನು ನೋಡೋಣ. ದೊಡ್ಡ ಹುಣಸೆ ಮರ ಅಂತ ಇದು ದೇವನಹಳ್ಳಿಯ ನಲ್ಲೂರಲ್ಲಿದೆ ಮತ್ತು ವಿಜಯಪುರ ಜಿಲ್ಲೆಯಲ್ಲೂ ಕಾಣ್ಬೋದು, ಬಿಜಾಪುರ ಜಿಲ್ಲೆಯಲ್ಲಿ. ಹುಣಸೆ ಮರ ವಿಜಯಪುರದ ದೇವರ ಹಿಪ್ಪರಗಿ ಅನ್ನೋ ಜಾಗದಲ್ಲಿದೆ ಹುಣಸೆ ಮರ ಇದು. ಬೇವಿನ ಮರ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ, ಆಲದ ಮರ ಮೈಸೂರಿನ ಚಿಕ್ಕನಹಳ್ಳಿ, ಅರಳಿ ಮರ ಮಾನಸ ಗಂಗೋತ್ರಿ ಪ್ಯಾಲೇಸಲ್ಲಿ ಕಂಡುಬರುತ್ತೆ. ಕೆಂಪು ಬೂರುಗದ ಮರ ಅಂತ ಬರುತ್ತೆ, ಇದು ಮೈಸೂರಿನ ಪ್ಯಾಲೇಸ್ ಗೇಟ್ ಹತ್ರ ಇದೆ. ದೊಡ್ಡ ಆಲದ ಮರ ಬೆಂಗಳೂರಿನ ಕೇತನಹಳ್ಳಿ ಹತ್ರ. ಅರಿಕೇರಿಯ ಅನ್ನೋ ಒಂದು ಮರ ಲಾಲ್ಬಾಗಲ್ಲಿ ಬರುತ್ತೆ, ಬೆಂಗಳೂರು ಲಾಲ್ಬಾಗಲ್ಲಿ. ಪೀಳಲಿ ಮರ ಅಂತ ಶಿವಮೊಗ್ಗದ ಬನವಾಸಿನಲ್ಲಿ ಬರುತ್ತೆ. ಇಷ್ಟು ಮರಗಳು ಪಾರಂಪರಿಕ ವೃಕ್ಷಗಳು, ಕರ್ನಾಟಕದಲ್ಲಿರುವಂಥ ಪಾರಂಪರಿಕ ವೃಕ್ಷಗಳ ಪಟ್ಟಿಗೆ ಸೇರ್ಪಡೆಗೊಂಡಂಥ ಮರಗಳು. ಇನ್ನಷ್ಟು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದಾವೆ. ಪರಿಸರಕ್ಕೆ ಸಂಬಂಧಪಟ್ಟಂಥ ಅಳಿವಿನಂಚಿನಲ್ಲಿರುವಂಥ ಪ್ರಭೇದಗಳು, ಆನೆ ಯೋಜನೆ, ಹುಲಿ ಯೋಜನೆ ಆಗಿರ್ಬೋದು, ಆಮೇಲೆ ದನದ ತಳಿಗಳು, ಕರ್ನಾಟಕದಲ್ಲಿರುವಂಥ ದನದ ತಳಿಗಳು, ಮೀಸಲು ಪ್ರದೇಶಗಳು, ವನ್ಯಜೀವಿ ಧಾಮಗಳು, ಅಭಯಾರಣ್ಯಗಳು, ಸಂರಕ್ಷಣಾ ಮೀಸಲು ಪ್ರದೇಶ, ರಾಷ್ಟ್ರೀಯ ಉದ್ಯಾನವನಗಳು, ಇವೆಲ್ಲ ಪರಿಸರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಭಾಗದಲ್ಲಿ ನಾನು ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.